ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್.ಎಸ್. sudhindra kumar. ಮುಖ್ಯಾಂಶಗಳು. ಯಶಸ್ವಿಯಾಗಿ ಕಕ್ಷೆ ಸೇರಿದ ಸ್ಪೆಡೆಕ್ಸ್ ನೌಕೆ, ಆರ್ ವಿ ಕಾಲೇಜ್ ಪೆಲೋಡ್. ಜ್ಞಾನ ವಿಜ್ಞಾನ ಪರಿಷತ್ತಿನಿಂದ ಬೆಂಗಳೂರಿನ ಹಲವೆಡೆ ಕುವೆಂಪು ಜಯಂತಿ. ಹಿರಿಯ ನಾಗರಿಕರ ವೇದಿಕೆಯಿಂದ ಆಯುಷ್ಮಾನ್ ಕಾರ್ಡ್ ವಿತರಣೆ. ಕೆಂಗೇರಿ ಉಪನಗರದಲ್ಲಿ ಹೆಚ್ಚುತ್ತಿರುವ ಕಳ್ಳತನ. ಬಾಹ್ಯಾಕಾಶ ತಂತ್ರಜ್ಞಾನದಲ್ಲಿ ಭಾರತ ಮತ್ತೊಂದು ಮಹತ್ತರ ಮೈಲಿಗಲ್ಲಿನ ಸಾಧನೆಗೆ ಪಾತ್ರವಾಗಲಿದೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯು ಇಸ್ರೋ ಆಂಧ್ರಪ್ರದೇಶದ ಶ್ರೀಹರಿಕೋಟದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಫೆಡೆಕ್ಸ್ ಉಡಾಯಿಸಿದ ಉಪಗ್ರಹಗಳು ನಿನ್ನೆ ರಾತ್ರಿ ಯಶಸ್ವಿಯಾಗಿ ಕಕ್ಷೆಗೆ ಸೇರಿದೆ. ಈ ಸಾಧನೆಯಲ್ಲಿ ಬೆಂಗಳೂರಿನ ಆರ್ ವಿ ಇಂಜಿನಿಯರಿಂಗ್ ಕಾಲೇಜಿನ ಆರ್ ವಿ ಸ್ಟ್ಯಾಟ್ 1 ಕೂಡ ಸೇರಿದೆ. ಆರ್ ವಿ ಇಂಜಿನಿಯರಿಂಗ್ ಕಾಲೇಜಿನ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಇಸ್ರೋ ಉಡಾಹಕವು 24 ಪೆಲೋಡ್ಗಳನ್ನು ಒಳಗೊಂಡಿದೆ. ಇದರಲ್ಲಿ ಆರ್ ವಿ ಕಾಲೇಜಿನ ವಿದ್ಯಾರ್ಥಿಗಳು ಭೂಕಕ್ಷೆಯ ಸೂಕ್ಷ್ಮ ಗುರುತ್ವ ಪರಿಸ್ಥಿತಿಯಲ್ಲಿ ಸೂಕ್ಷ್ಮ ಜೈವಿಕ ಚಟುವಟಿಕೆಗಳ ಅಧ್ಯಯನ ನಡೆಸಲಿದ್ದು, ಇದು ಪ್ರಥಮ ಎನ್ನಲಾಗಿದೆ. ಆರ್ ವಿ ಕಾಲೇಜಿನ ವಿದ್ಯಾರ್ಥಿಗಳ 25 ಜನರ ತಂಡದಲ್ಲಿ ಕೆಂಗೇರಿ ಉಪನಗರದ ಭಾರತೀಯ ಸೈನ್ಯದಲ್ಲಿ ಸೇವೆ ಸಲ್ಲಿಸಿದ ಗೋಪಿಕೃಷ್ಣ ಅವರ ಪುತ್ರರು ಸೇರಿರುವುದು ಸಂತಸ ತಂದಿದೆ.
Its mission on the go. Sleek PSLV 4L1 vehicle silhouetted against the night sky, a beautiful sight to behold.
अभी आपने देखा सफलतापूर्ण उत्थापन PSLV C-60 rocket का। रॉकेट करता हुआ PSLV C-60 निर्दिष्ट कक्षा की ओर। सभी तंत्र सामान्य निष्पादन करते हुए डायरेक्टर ने इसकी पुष्टि की है। प्रथम चरण का निष्पादन पूरी तरह सामान्य है। प्रथम चरण का कुल कार्यकाल लगभग 111।
S-139 motor currently thrusting, developing 4,800 kilonewtons thrust. Its 130 ton solid propellants take 111.
Karnataka ಜ್ಞಾನ ವಿಜ್ಞಾನ ಪರಿಷತ್ತು ರಾಷ್ಟ್ರಕವಿ ಕುವೆಂಪು ಅವರ 120ನೇ ಜನ್ಮದಿನದ ಅಂಗವಾಗಿ ಬೆಂಗಳೂರು ನಗರದ ವಿವಿಧೆಡೆ ಕುವೆಂಪು ಜಯಂತಿಯನ್ನು ಆಚರಿಸಿದ್ದಲ್ಲದೆ ಕುವೆಂಪು ಅವರ ವಿಶ್ವಮಾನವ ಸಂದೇಶದ ಕರಪತ್ರಗಳನ್ನು ವಿತರಿಸಿದರು. ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷ ನಾ ಶ್ರೀಧರ್ ಆದೇಶದ ಮೇರೆಗೆ ಅವರ ನೇತೃತ್ವದಲ್ಲಿ ಹಲವೆಡೆ ಕಾರ್ಯಕ್ರಮಗಳು ನೆರವೇರಿತು.
ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಬಾಲಾಜಿರಾವ್ ನೇತೃತ್ವದಲ್ಲಿ, ಸರ್ ಸಿ ವಿ ರಾಮನ್ ನಗರ ವಿಧಾನಸಭಾ ಕ್ಷೇತ್ರದ ಸರ್ ಎಂ ವಿಶ್ವೇಶ್ವರಯ್ಯ ಪ್ರತಿಮೆ ಮುಂದೆ MD Munaf ನೇತೃತ್ವದಲ್ಲಿ, ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಭಗತ್ ಸಿಂಗ್ ಪ್ರತಿಮೆ ಮುಂಭಾಗದಲ್ಲಿ ಟಿ ಮೋಹನ್ ಅವರ ಮುಂದಾಳತ್ವದಲ್ಲಿ, ಗಾಂಧಿನಗರದಲ್ಲಿ ಇರುವ ಮೌರ್ಯ ವೃತ್ತದಲ್ಲಿ ಮಹಾತ್ಮ ಗಾಂಧಿ ಪ್ರತಿಮೆ ಮುಂದೆ ಶರವಣನ್ ನೇತೃತ್ವದಲ್ಲಿ, ನಾಡಪ್ರಭು ಕೆಂಪೇಗೌಡ ಪ್ರತಿಮೆ ನಗರ ಪಾಲಿಕೆ ಕೇಂದ್ರ ಕಚೇರಿ ಮುಂಭಾಗ ನಾ ಶ್ರೀಧರ್ ನೇತೃತ್ವದಲ್ಲಿ, ಸ್ವಾಮಿ ವಿವೇಕಾನಂದರ ಪ್ರತಿಮೆ ಸ್ವಾಮಿ ವಿವೇಕಾನಂದ ಆಶ್ರಮದ ವೃತ್ತ ಎನ್ ನಿಂಗರಾಜು ನೇತೃತ್ವದಲ್ಲಿ, ರಾಣಿ ಅಬ್ಬಕ್ಕ ಪ್ರತಿಮೆ ಕರ್ನಾಟಕ ಸಾಬೂನು ಕಾರ್ಖಾನೆ ಮುಂಭಾಗ TS Manjunath ನೇತೃತ್ವದಲ್ಲಿ, ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಬೆಂಗಳೂರು ರೈಲ್ವೆ ನಿಲ್ದಾಣ ಮುಂಭಾಗ ಎಂ ಶಿವಕುಮಾರ್ ಅವರ ನೇತೃತ್ವದಲ್ಲಿ, ಬಸವನಗುಡಿ ವಿಧಾನಸಭಾ ಕ್ಷೇತ್ರ ಡಾಕ್ಟರ್ ಎಚ್ ನರಸಿಂಹಯ್ಯನವರ ಪ್ರತಿಮೆ ಮುಂದೆ ಸುರೇಶ್ ಅವರ ನೇತೃತ್ವದಲ್ಲಿ, ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ಡಾಕ್ಟರ್ BR Ambedkar ಪ್ರತಿಮೆ ಅಂಬೇಡ್ಕರ್ ಸ್ಟೇಡಿಯಂ ಬಸವೇಶ್ವರ ನಗರ ಸುಬ್ರಹ್ಮಣ್ಯ ಅವರ ನೇತೃತ್ವದಲ್ಲಿ, ಶಾಂತಿನಗರ ವಿಧಾನಸಭಾ ಕ್ಷೇತ್ರ ಡಾಕ್ಟರ್ BR Ambedkar ಪ್ರತಿಮೆ ಮುಂದೆ ನಾಗೇಶ್ ಅವರ ನೇತೃತ್ವದಲ್ಲಿ, ಬಸವ ಸಮಿತಿ ಬಸವನಗರ ಮಾರತ್ತಹಳ್ಳಿ ಪೋಸ್ಟ್ ಶ್ರೀ ಬಸವೇಶ್ವರ ಪ್ರತಿಮೆ ಮುಂದೆ ಮಲ್ಲಿಕಾರ್ಜುನ ಅಂಜಿ ಅವರ ನೇತೃತ್ವದಲ್ಲಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಪ್ರತಿಮೆ ಕೃಷ್ಣಾನಂದ ನಗರ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ ಕಿರಣ್ ಅವರ ನೇತೃತ್ವದಲ್ಲಿ, ಮಹಾಲಕ್ಷ್ಮಿ ಬಡಾವಣೆ ವಿಧಾನಸಭಾ ಶಾಖೆ ಡಾಕ್ಟರ್ ರಾಜ್ಕುಮಾರ್ ಪ್ರತಿಮೆ ಮುಂದೆ ರಮೇಶ್ ಅವರ ನೇತೃತ್ವದಲ್ಲಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪುಷ್ಪಾರ್ಚನೆ ಮಾಡಿ ವಿಶ್ವ ಮಾನವ ಸಂದೇಶ ಕರಪತ್ರ ಹಂಚಲಾಯಿತು. ವಿವಿಧ ನಡೆದ ಸಮಾರಂಭಗಳಲ್ಲಿ doctor YC Kamala principal, doctor L Hanumanthaiah ಹಿರಿಯ ಕವಿಗಳು, ಮಾಜಿ ರಾಜ್ಯಸಭಾ ಸದಸ್ಯರು, ಡಾಕ್ಟರ್ ನಾ ಗೀತಾಚಾರ್ಯ ಹಿರಿಯ ಸಾಹಿತಿ, ಅಬ್ದುಲ್ ರೆಹಮಾನ್ ಪಾಷಾ ಸಂವಹನಕಾರರು, ಪಾಲನೇತ್ರ ಕನ್ನಡ ಚಳವಳಿಗಾರರು, ಗಂಗಾ ಹನುಮಯ್ಯ ನಿರ್ದೇಶಕರು ಕೆಂಪೇಗೌಡ ಅಭಿವೃದ್ಧಿ ನಿಗಮ, ಹಿರಿಯ ಪತ್ರಕರ್ತ HS Sudhindra Kumar ಸೇರಿದಂತೆ ಹಲವರು ವಿವಿಧ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದರು. ಕೆಂಗೇರಿ ಉಪನಗರದ ಹಿರಿಯ ನಾಗರಿಕರ ವೇದಿಕೆಯಲ್ಲಿ 70 ವರ್ಷ ತುಂಬಿದ ಹಿರಿಯ ನಾಗರಿಕರಿಗೆ ಆಯುಷ್ಮಾನ್ ಕಾರ್ಡ್ ನೀಡುವ ಶಿಬಿರವನ್ನು ಮಹಮ್ಮದ್ ಸಾಲೇಹ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಸುಮಾರು 70ಕ್ಕೂ ಹೆಚ್ಚು ಹಿರಿಯ ನಾಗರಿಕರಿಗೆ ಆಯುಷ್ಮಾನ್ ಕಾರ್ಡ್ ನೀಡುವ ಪ್ರಕ್ರಿಯೆ ಪೂರ್ಣಗೊಳಿಸಲಾಯಿತು. ಹಿರಿಯ ನಾಗರಿಕ ವೇದಿಕೆಯ ಅಧ್ಯಕ್ಷ KK Basavaraj, ಕಾರ್ಯದರ್ಶಿ ಕೃಷ್ಣಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕಾರ್ಡ್ ಡಿಸ್ಟ್ರಿಬ್ಯೂಷನ್ ಒಂದು ದಿವಸ ಇಟ್ಕೊಳ್ಳೋಣ. ಎಲ್ಲ ಕಾರ್ಡು 2 ದಿವಸ ಆಗುತ್ತೆ ರೆಡಿ ಆಗೋಕ್ಕೆ. ಅಲ್ಲಿ ಬರ್ಬೇಕಾ ಏನಾದ್ರು ಆ ಕಡೆ?
ನಿನ್ನ ಕರ್ಕೊಂಡು.
ಆಯ್ತು.
ನಿಮ್ಗೆ ನನ್ನ ಕೈ.
ಬಂದೆ ಇಲ್ಲೇ.
ಕೆಂಗೇರಿ ಉಪನಗರದ ಹಲವೆಡೆ ಕಳ್ಳತನದ ಪ್ರಯತ್ನಗಳು ಹೆಚ್ಚಾಗುತ್ತಿವೆ ಎಂದು ಹಲವರು ದೂರಿದ್ದಾರೆ. ವಾಹನಗಳನ್ನು ಕದಿಯುವ ಪ್ರಯತ್ನಗಳು ಹೆಚ್ಚಾಗುತ್ತಿದೆ. ವಾಹನಗಳ ಟೈರಿನ ಗಾಳಿಯನ್ನು ಬಿಡುವುದಲ್ಲದೆ ವಿವಿಧ ಕುಕೃತ್ಯಗಳಲ್ಲಿ ತೊಡಗಿಸಿಕೊಳ್ಳುತ್ತಿದ್ದಾರೆ. ಈ ಕುರಿತಂತೆ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದ್ದು ಅದನ್ನು ಇಲಾಖೆಗೆ ನೀಡಿದರೂ ಯಾವುದೇ ಕ್ರಮಗಳಾಗಿಲ್ಲ ಎಂದು ಮೌಖಿಕವಾಗಿ ಹಲವರು ಮಾತನಾಡುತ್ತಿದ್ದಾರೆ. ಈ ಕುರಿತಂತೆ ಪೊಲೀಸ್ ಅಧಿಕಾರಿಗಳು ಗಮನ ಹರಿಸುವುದು ಒಳಿತು ಎಂದು ಹಲವರ ಅಭಿಪ್ರಾಯ.